ಸುಮ್ಮನೆ ಉಳಿಯುವುದಿಲ್ಲ.
ಸುಮ್ಮನೆ ಇಲ್ಲದ್ರೆ ಮುಂದ್ಕಡೆ ಹೋಗಿ.
ಅರೆ ಕ್ಷಣ ನಿನಗೆ ಜಾಸ್ತಿ ಇಲ್ಲಿ ಇರುವುದು ಬೇಡ, ನಿನಗಿಲ್ಲಿ ಅವಕಾಶ ಇಲ್ಲ, ಸ್ಥಳವೂ ಇಲ್ಲ.
ಹಾ,
ಹೊರಡ, ಹೋಗ ಹೋಗ.
ಏ,
ಯಾರಿಗೆ ಕತ್ತಿ ತೋರಿಸುವುದು ಯಾರಿಗೆ ನೀನು?
ನಿಮಗೆ ಒಬ್ಬೊಬ್ರು ಇವತ್ತ ಇಲ್ಲೇ ಕೊಚ್ಚಿ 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 ಹಾಕ್ತೀವ.
ನಡೆ.
ಯಾರಿಗ ಕತ್ತಿ ತೋರಿಸುವುದು ನೀನು?
ನಡೆ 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 ಕೊಡೆ ಜಾಗವ ನಿನಗೆ.
ಎಂತ ಮಾಡುವರ?
ನಡೆ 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 ಕೊಡೆ ನಿನಗೆ
ಹಾಗಾಗಿ ಉದ್ದ ತಂದದ್ದು.
ನಿನ್ ನಿನ್ನ ಕೈಕಾಲು ಉದ್ದ ಇತ್ತು, ಕತ್ತಿ ಉದ್ದ ಇತ್ತು, ನಮ್ದೆಲ್ಲ
ಜಾಗ.
ಏಯ್ ತಡಿ, ನಿನಗೆ ಜಾಗ ಬೇಕಾ?
ಹಾ, ಏನು ಜಾಗ ಬೇಕು?
ಹೌದಾ?
ಹಾ,
ಜಾಗ ಎಲ್ಲಿ ಕೊಡ್ಬೇಕು ಅಲ್ಲ ಕೊಡ್ತೇನೆ.
ಬದುಕು ಜಟಕ ಬಂಡಿ, ಬದುಕು ಜಟಕ ಬಂಡಿ, ವಿಧಿ ಓಡಿಸುವ ಬಂಡಿ. ಅಣ್ಣ ತಮ್ಮರು ಇಂದು ಮಣ್ಣಿಗೆ ಬೇರೆವಾದೆವಲ್ಲ. ಹೆಣ್ಣಿನ ಮೋಹಕ್ಕೆ ಬಿದ್ದ, ಹೆಣ್ಣಿನ ಮೋಹಕ್ಕೆ ಬಿದ್ದ ಅಣ್ಣ, ಬದುಕು ಜಟಕ ಬಂಡಿ.
ಬದುಕು ಜಟಕ ಬಂಡಿ, ವಿಧಿ ಅದರ ಸಾಹೇಬ. ಇವ ಹಾಗಲ್ಲ, ಹೆಣ್ಣಿನ ಮೋಹಕ್ಕೆ ಬಿದ್ದಿದ್ದಾನೆ. ಇವನಿಗೆ ಅಣ್ಣ ತಮ್ಮ ಏನೂ ಇಲ್ಲ, ಎಲ್ಲ ಸೀರೆ ಒಳಗೆ ಮುಗೀತು ಇವನದ್ದ. ಏನೇ ಇರಲಿ, ನನ್ನನ್ನು ಹೊಡೆದಿದ್ದಾನೆ, ಉಳಿಬಾರ್ದು, ಮರ್ಯಾದೆ ಹೋದಲ್ಲಿ ಇರಬಾರ್ದು, ಎಲ್ಲಾದ್ರೂ ಹೋಗಿ ಸಾಯ್ತೆ, ಇದು ನಿನಗೆ ಇರ್ಲಿ.
ಬೇಡ ಜೀವ ನನಗೆ ಎಂದು ತೊರೆದನು. ಕಾಗದಾತಿ ಕೂಡಿ ಅಣ್ಣ ಬೇರೆ ಆದನು. ರೂಢಿಯಲ್ಲಿ ಬದುಕಿ ನಾನಿನ್ನೇನ ಮಾಡಲಿ, ಹೊಳೆಗೆ ಬಿದ್ದು ಸಾಯುವೆ, ಬೆಳಂಜೆ ಒಳಗೆ ಬಿದ್ದು ಸಾಯ.
ಏನು ಮಾಡಿ ನಿಮ್ಗೆ ಯಾರಾದ್ರೂ ಸಾಯ್ತಂದ್ರೆ ಹೊಳೆ ಎಲ್ಲ ಸರಿ ನೆನಪಿರ್ತದೆ ಮಾರ್ರೆ. ಹೋಯ್, ಬೆಳ್ಳಂಗೆ ಹೋಗ್ಲಿಕ್ಕೆ ಕೆಲವು ದೂರ ಆಗ್ತದೆ. ಅದಲ್ಲ, ಅಣ್ಣನಿಂದ ಅವಮಾನ ಆಯ್ತು, ಬಂದದ್ದೇ ಕಾಂತ. ಆ ಓ, ಆ ಕಡೆ ಒಂದು ಹೊಳೆ ಉಂಟಲ್ಲ, ಅದಕ್ಕೆ ಹಾರಿ ಸಾಯ್ತೇನೆ. ನಿಮ್ಗೆ ಹೋಗುದಿಲ್ಲ ತಡ ಹಿಡ್ಕ.
ಇದು ಯಾಕೆ ಮುಂದೆ ಹೋಗುದಿಲ್ಲ? ಇಂಧನ ಬರ್ದೈತೆ, ಒಂಚೂರು ಹಾಕಿ ಇತ್ತದ ಕಣಂದ್ರೆ. ನೀನ್ ಯಾಕೆ ಮರ ಉಪದ್ರ ಕೊಡ್ತೀನಿ? ಏನಾಯ್ತು ಈಗ?
ಹುಚ್ಚ ಹುಚ್ಚಸ್ಯ ಹುಚ್ಚೋಭ್ಯ,
ಎಂತ ಹುಚ್ಚಿನ ಅಬ್ಬಿ ಎಂಬುದ? ಯಾರು ಎಂತ ಹುಚ್ಚಿನ ಅಬ್ಬಿ ಅಂತ
ಎಂತ ಮಾಡ್ತೀವಿ ಇನ್ನ ಈಗ ಆರಂಭ ಅಷ್ಟೇ ಅವ್ರದ್ದು. ಈಗ
ನೀನು ಮಂಗ ಮಂಗಸ್ಯ ಮಂಗವ್ಯ.
ಹಾ, ಮಂಗನ ಅಬ್ಬಿ ಎಂಬ್ರು. ಅವ್ರು ಯಾರ್ಯಾರೆಲ್ಲ ಪರಿಚಯ ಉಂಟು ಮಾರ್ರೆ ಅವರಿಗೆ. ಮಂಗನ ಅಬ್ಬಿ.
ಏ ಏನಾಯ್ತ ನಿನಗೆ?
ಹಾ, ಏ ಏ ನಾ ಸಾಯ್ಬೇಕು ಅಂತ ಹೊರಟದ್ದು.
ಎಂತ ಅಲ್ಲಿ ಎಂತದ್ದು ಎಂತ ಮಾಡ್ತಾ ಇದ್ದೀರಿ?
ಹಾರು ಹಾರಸ್ಯ ಹಾರೋಭ್ಯ.
ಯಾವುದು ಹಾರಬ್ಬಿ? ಇದು ಯಾರು ಹಾರಬ್ಬಿ?
ನೀನು ಸಾಯಿ ಸಾಯೋಭ್ಯ. ನೀನು ಏನು ಸಾಯುವುದಕ್ಕೆ ಯಾಕೆ ಹೊರಟಿ ನೀನು?
ಹಾ, ಸಾಯೋಗ್ಯ.
ಯಾಕೋ ಯಾಕೋ ನೀನ್ ಸಾಯುವುದು?
ನಮಗೆ ಅವಮಾನ ಆಯ್ತಲ್ಲ,
ನಿನ್ನನ್ನು ಸಾಯುವುದಕ್ಕೆ ಯಾರೂ ಬಿಡುವುದಿಲ್ಲ.
ಯಾಕೆ ಅಂದ್ರೆ?
ಹೀಗೆ ಬಿಡುವುದಿಲ್ಲ ಸಾಯುವುದಕ್ಕೆ.
ಸಾಯುವುದಕ್ಕೆ ಹಾಗೆಲ್ಲ ಬಿಡುವುದಿಲ್ಲ.
ಹಾ, ಅಂದ್ರೆ ನರ್ ನರ್ಲಿ ನರ್ಲಿ ಹುಳ
ನೀನು ಹಾಗೆಲ್ಲ ಸಾಯಲೇಬಾರ್ದು.
ಏ ಅಲ್ಲ, ಸಾಯುವುದಕ್ಕೊಂದು ಕಾರಣ ಬೇಕಲ್ವೇನು?
ಇತ್ತಿಟ್ಟೆಲ್ಲ ಹುಳ ಬಂದ ಮೇಲೆ ಸಾಯ್ಕ ಸಾಯ್ಲಿಕ್ಕೆ ಕಾರಣ ಉಂಟು. ನನ್ನ ಅಣ್ಣ
ಏನಾಯ್ತು ನಿನಗೆ?
ಹ ಹ್ಮ್
ಈ ವಜ್ರಗಿರಿ ಅಧಿಕಾರಿ, ಆ ವಜ್ರಸಿಂಹ,
ಹೌದಾ?
ಹ್ಮ್ ಅವನ್ ಹೋದ್ನ, ಅವನ್ ಸತ್ತ ಹಾಳಾಗಿ ಹೋಗ್ಲಿ ಬಿಡು.
ಅವ ಇಲ್ಲ, ಅವನು ಸತ್ತೋಯ್ಯ.
ಹೋಗ್ಲಿ ಬಿಡು.
ಅವನು ಸತ್ತು ಹೋದ್ನ, ಅವನು ಸತ್ತು ಹೋದ್ಮೇಲೆ ವಜ್ರಭಾನು ಅವ ಆಡಳಿತ ಮಾಡ್ತಾ ಇದ್ದ.
ಹಾ ಹ್ಮ್ ಆಗ್ಲಿ, ಒಳ್ಳೇದು.
ಓ ತಮ್ಮನ ನಿನ್ನ ನೀ
ಅವನ ತಮ್ಮ, ನಾನು
ನೀನು
ಹೇಳಿಕೊಳ್ಬೇಕಷ್ಟೇ,
ಅವ್ರ ತಮ್ಮ.
ತಮ್ಮ ತಮ್ಮಶ್ಯ ತಮ್ಮೋಭ್ಯ.
ಎಂತ ತಮ್ಮನ ಅಬ್ಬಿ ಅಲ್ಲ ಅಂತ ನಾನು
ಏನ್ ಮಾಡ್ಲಿಕ್ಕಿಲ್ಲ. ಕೇಳುದನ್ನ ನೀನ್ ಕೇಳು.
ಅಂದ್ರೆ ಅವನಿಗೆ ನೀನು ತಮ್ಮ, ನನಗೆ ನೀ ತಮ್ಮ.
ಹಾ ಹಾ, ನಿಂಗೂ ತಮ್ಮ.
ನೀನ್ ತಮ್ಮ ಎನ್ನುವುದಾಗಿ ಹೇಳಿಕೊಳ್ಬೇಕು.
ಅಂತಮ್ಮ.
ಏನು ಮಾಡುವ ಗೊತ್ತಾಗುದಿಲ್ಲ.
ಯಾಕಂದ್ರೆ ನಿನ್ನ ನೋಡಿದ್ರೆ ಗೊತ್ತಾಗುದಿಲ್ಲ.
ಯಾಕೆ?
ಯಾಕೆ?
ನಾವು ಹುಟ್ಟಿನಿಂದಲೇ ಮಂದ ಬುದ್ಧಿಯವನು.
ಯಾರು
ಮಂದ ಮಂದಶ್ಯ ಮಂದೋಭ್ಯ.
ಇವನು ಸಾಯಲಿ ಮರತೆ, ಅವನು ಮರೆತು ಕೊಂದಾಕತ್ತೆ. ಹಾ, ನಾನು ಮಂದ.
ಎಂತದ್ದು? ನೀನ್ ಮಂದ?
ಹೌದಾ? ಅಪ್ಪ ಸಾಕಿದ್ದೆ ಹಾಗೆ ಪ್ರೀತಿಯಿಂದ ಸಾಕಿದ್ರು.
ಹೌದಾ?
ಹೌದು.
ಹಾ ಹಾ
ಆದ್ರೆ ಈಗ ಅಲ್ಲಿ ಅಧಿಕಾರಿ ವಜ್ರಭಾನು ಆಗಿದ್ದಾನೆ,
ಆಹಾ,
ಹಾ ಹೌದಾ?
ಸಂತೋಷವೇ ಹೌದು. ಆದ್ರೆ ನಿನ್ನೆ ದಿವಸ ಹೋಗಿ ಕೇಳಿದೆ, ಅಣ್ಣ ನೀವೊಬ್ಬನೇ ರಾಜ್ಯಭಾರ ಮಾಡೋದು ಬೇಡ, ನಾವು ಸಹಾಯ ಮಾಡ್ತೇವೆ, ನಮಗೂ ಒಂದು ಅರ್ಧ ರಾಜ್ಯ ಕೊಡು ಅಂತ ಹೇಳಿ.
ಏನಾಯ್ತು? ಹ್ಮ್ ಹಾ ಆಹಾ
ಯಾರು ಕೇಳಿದ್ದು?
ಹಾ
ನಾನು ಮಂದ ಅಲ್ಲಿಯವರೆಗೆ ಮಾತ್ರ
ನೀ ಮಂದ ಅಲ್ವಾ?
ಅಂದ್ರೆ ನೀನು ಅಲ್ಲ ಪಾಲ್ ಕೇಳಿದ್ದಿ.
ರಾಜ್ಯ ಆಲೋಕನ ಅಡ್ಡಿಲ್ಲ. ಪಾಲು ಕೇಳಿದೆ,
ಪಾಲು ಪಾಲಸ್ಯ ಪಾಲೋಭ್ಯ.
ಇವನು ಎಂತ ಪಾಲು, ಅರ್ಧ ರಾಜ್ಯ ಕೊಡು ಅಂತ ಕೇಳಿದೆ.
ಹೌದಾ? ಹಾಗೆ ಅಣ್ಣ ತಮ್ಮ ಅಂತ ಹೇಳಿದ ಮೇಲೆ ಒಳ್ಳೆ ಮನಸ್ಥಿತಿ ಅಂತ ಆದ್ರೆ ಹಂಚಿಕೊಳ್ಳೇಬೇಕು ಬಿಡು.
ಹೌದು, ನಮ್ಮ ಅಣ್ಣ ಒಳ್ಳೆ ಅಣ್ಣ ಒಳ್ಳೆಯವನೇ, ಕೊಡ್ತೇನೆ ತಮ್ಮ ಅನ್ನುವಷ್ಟೊತ್ತಿಗೆ ಅಲ್ಲೊಂದು ಮಂಡಿಪೇಟೆ ಇತ್ತು.
ಹೌದಾ? ಹಾ,
ಯಾರು?
ಅಲ್ಲೂ ಉಂಟ ಮಂಡೆ ಬಿಟ್ಟು
ಅಂದ್ರೆ ಇಲ್ಲೂ ಇತ್ತ
ಎಂತದ್ದ?
ಹಾಗೆಲ್ಲ ಹೇಳ್ಬಾರ್ದು.
ಅದಲ್ಲ. ಹಾಗಾಗಿ ಹಾಗೆ ಅಲ್ಲಿ ಯಾರಿದ್ದದ್ದು?
ಯಾರು?
ನನ್ನ ಅತ್ತಿಗೆ.
ಹೌದಾ?
ಹೌದು, ಅತ್ತಿಗೆ ಹೇಳಿದ್ಲು ಸಂಭ್ರಮ ಸಂಭ್ರಮ.
ಹ ಸಂಭ್ರಮ,
ಹೌದು, ಅವಳು ಹೇಳಿದ್ಲು ಪಾಲು ಮಾಡೋದು ಬೇಡ, ಸಂಭ್ರಮ.
ಅತ್ತಿಗೆ ಸಂಭ್ರಮ. ಅವಳು ಒಳ್ಳೆಯವಳು ಅವಳಲ್ಲ?
ಹಾ, ಹೌದು, ಯಾರು ಅವಳ?
ಹಾ,
ಏ, ಅಣ್ಣ ತಮ್ಮನಿ ಜಗಳ ತಂದು ಹಾಕಿದ್ದೆ ಅವಳೆ.
ಈಗ ನೀನು ಪಾಲು ಕೇಳಿದ್ಯಾ ಅದರಲ್ಲಿ?
ಹೌದಾ?
ಹ?
ಆಯ್ತಾ? ಅರ್ಧ ಭಾಗ ಯಾವ್ದ್ರ ಕೇಳಿದೆ?
ಯಾವುದರಲ್ಲಿ? ಹ. ಅಲ್ಲ, ಯಾವ ಯಾವ ವಸ್ತುವನ್ನ ಪಾಲು ಕೇಳಿದ್ದಿ?
ಅಣ್ಣನಲ್ಲಿ ಆಸ್ತಿ, ರಾಜ್ಯ ಆಸ್ತಿ
ಆಸ್ತಿಯ ಆಸ್ತಿ ಆಸ್ತಭ್ಯ ಆಸ್ತವ್ಯ ಹದ್ನಾಲ್ಕು ಒತ್ತಿರಟ್ಟೋಭ್ಯ.
ಆಸ್ತಿ ಕಟ್ಟಿ.
ಹದಿನಾರು ಒತ್ತಿನ ಕಟ್ಟಿ, ಹದಿನೈದಿಗೆ ಮಾತಿ ಕಟ್ಟಿ ಬಾ, ಅಲ್ಲೇ ಹೋಗಿತೀನಿ ನೀನು. ಅದಲ್ಲ, ನಾನು ಹೋಗಿ ಕೇಳಿದೆ,
ಹ್ಮ್
ಹಾ
ಅಣ್ಣ ಕೊಡುವ ಮನಸ್ಸುಂಟು, ಆದ್ರೆ ಅತ್ತಿಗೆ ಬಿಡ್ಲಿಲ್ಲ.
ಹ್ಮ್
ಹಾ ಹ್ಮ್
ರಾಜ್ಯ ಭಾಗ ಮಾಡೋದು ಬೇಡ, ನೀನು ಕೊಡುವುದಿಲ್ಲ, ನೀನೊಬ್ಬ ಶತ ಮೂರ್ಖ, ನೀನೊಬ್ಬ ತೆಗೆದು
ಹ?
ಮೂರ್ಖ ಮೂರ್ಖಸ್ಯ ಮೂರ್ಖೋಭ್ಯ,
ಹಾಕಿದವ. ಇವನ್ನೆಲ್ಲ ಆ ಮಾಂಡಿ ಮೂರ್ಖ ತಗೊಂಡೆ ಕಡಿ ಯಾಕೆ ಉಪದ್ರ. ಅದಲ್ಲ, ಸುಮ್ಮನಿರುದ
ಕೇಳ್ಕೊಂಡು ಸುಮ್ಮನೆ ಇದ್ದೆ ನೀನು. ನೀನ್ ಗಂಡಸ ಹೌದಾ? ಆ?
ಗಂಡಸವರು.
ಗಂಡು ಗಂಡಸ್ಯ ಗಂಡೋಭ್ಯ.
ಹಾ, ಇವನಿಗೆಲ್ಲ ಗೊತ್ತಾಯ್ತು.
ಹೌದಾ?
ಹಾ,
ಗಂಡಸ ಹೌದಂತ ಅದನ್ನ ಕೇಳ್ಬೇಕು ಮತ್ತೆ.
ಕೇಳುದ ಸಿಟ್ಟು ಬಂತು, ಹೋಗಿ ಅತ್ತಿಗೆ ಜೋರಾದೆ, ಮಾತಿಗೆ ಮಾತು ಬೆಳೆದ್ದೆ,
ಹಾ, ಮತ್ತೆ
ಎಂತ ಎಂತ ಬಂತು?
ಮಾತು ಮಾತಿಗೆ ಮಾತು
ಅಲ್ಲ, ಮೊದ್ಲು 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 ಬಂದದ್ದು ಎಂತದ್ದು?
ಸಿಟ್ಟು ಸಿಟ್ಟು ಬಂದು
ಸಿಟ್ಟು ಸಿಟ್ಟು ಬಂದ.
ಸಿಟ್ಟು ಸಿಟ್ಟಷ್ಟು ಸಿಟ್ಟೋಭ್ಯ.
ಎಂತ ಇವನ್ ಎಂತ ಇವನ್ ಏ ಅಲ್ಲ
ಒಂದು ಕಡೆಯಲ್ಲಿ ಇರ್ಲಿಯೋ.
ಅಲ್ಲ ಇವ ಯಾರು ಇವ ಯಾರು?
ಯಾರಿಗೂ ಅವಳಿಗೆ ಗಂಡ ಗಂಡಸ್ಯ ಗಂಡೋಭ್ಯ, ಅವಳು ಗಂಡ ನಾನು.
ಅದ ನಿಂಗೆ ಬೇಕಿದ್ದಿದ್ದ ನಿನ್ನ ನೀನು ನನ್ನ ಕಡೆಗೆಲ್ಲಾರು ಮಾತು ಅದಲ್ಲ, ಯಾ
ಹೌದೌದು.
ನಾನು ತಿರುಗುವುದಲ್ಲ, ನಾನ್ ತಿರುಗುದಕ್ಕೆ ಬಿಡ್ಬೇಕಲ್ಲ.
ಅವನೇ ತೀರಿಸ್ತೇನೆ ನೀನು.
ಆ
ಅದಲ್ಲ, ಹೋಗಿ ಕೇಳಿದೆ ಅತ್ತಿಗೆಗೂ ನಂಗೆ ಮಾತಾಯ್ತು.
ಹಾ ಹಾ
ಅತ್ತಿಗೆ ಒಂದು ಬಿಟ್ಟೆ ಬಿಟ್ಟೆ.
ಮತ್ತೆ ನೀನ್
ಹ
ಹೋದ್ಲಾ
ಗಂಡ ಅಂತಾರೆ ನೀನು.
ಅದೇ ಆ
ಹಾ,
ಹೋದ್ಲಾ ಹೋಗ್ಲಿಲ್ವಾ?
ಹೋಗ್ಲಿಲ್ಲ. ಅಲ್ಲಿಗ ಅಣ್ಣ ಹಿಡ್ಕೊಂಡ ನನ್ನ ರಟ್ಟಿ, ಅವ ಮತ್ತಲ್ಲಿ ಅಷ್ಟೊತ್ತರೆಗೆ ಅಣ್ಣ ಒಳ್ಳೆವ, ನನ್ನ ರಟ್ಟೆ ಹಿಡ್ದ,
ಹಾ, ನಿನ್ನ ರಟ್ಟಿ ಅಣ್ಣ ಏನ್ ಹಿಡ್ದ? ರಟ್ಟಿ ರಟ್ಟೆಸ್ಯ ರಟ್ಟೋಭ್ಯ.
ನಿನ್ನ ರಟ್ಟೆ ಅಡಿಗೆ ಕಡಿಕು ಅಲ್ಲಿ ಹಿಡ್ಕೊಂಡ ಹಿಡ್ಕೊಂಡವ ಜೋರಾದ ಮನೆಯಿಂದ ಹೊರಗೆ
ನೀನು ಬೇಗ ವಿಷಯ ಮುಗಿಸು. ಮತ್ತೆ ವಿಷಯ ಹೇಳ್ತಾ ಇದ್ರೆ ಮತ್ತೆ ಏನೆಲ್ಲ ಬರ್ತದೆ ಹೇಳಲಿಕ್ಕಿಲ್ಲ.
ಅವ ಒಂದೊಂದು ಶಬ್ದಕ್ಕೂ ಬಾಯಾಕಿ ಸಾಯ್ತಾನ ಅದಲ್ಲ, ಅಲ್ಲಿಗೆ ಅಣ್ಣ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾನೆ,
ಅದು ಹಾಗೆ.
ಹ್ಮ್
ನನ್ನ ಮಾನ ಹೋಯ್ತು, ಮರ್ಯಾದೆ ಹೋಯ್ತು, ಇನ್ನು ನಾ ಬದುಕುದಿಲ್ಲ, ನಾ ಹೋಗಿ ಸಾಯ್ತೆ,
ಏ, ನೀನು ಸತ್ರ ನಿನ್ಗೆ ಏನ್ ಸಿಗ್ತದೋ?
ಏನೂ ಸಿಗುದಿಲ್ಲ,
ಏನೂ ಸಿಗುದಿಲ್ಲ ನಿನಗೆ.
ಈಗ ನಿನಗೇನ್ ಬೇಕು?
ನಮಗೆ ರಾಜ್ಯ ಬೇಕು.
ರಾಜ್ಯ ಬೇಕಲ್ಲ,
ಅಷ್ಟೇ ಅಲ್ವಾ?
ಹಾ, ಹೌದು.
ನಾವು ಹೇಳಿದಾಗ ನೀನು ಕೇಳಬೇಕು.
ನೀವು ಹೇಳಿದಾಗ ನಾವು ನಿಮ್ಮ ರಾಜ್ಯ ಕೊಡಿದ್ರೆ
ಹೌದೌದು, ಕೇಳ್. ಏ, ನಿನ್ನ ರಾಜ್ಯ ನೀನು ಕೊಡಿಸ್ತೇವೆ.
ನಿನಗೆ ಅವನ ಮೇಲೆ ಅವನ ಅವ್ರ ಮೇಲೆ ಭರವಸೆ ಉಂಟಾ?
ಅವ ಹೇಳಕತ್ಲ, ಅವ ಅಲ್ಲೋ ಹೊಯ್ಕೊಂಡ ಐಸೆ ಪೈಸೆ ಪಚಾಸೆ ಪಚಾಸೆ ಅಂದ್ರೆ ಅಣ್ಣ ಹಾ ಹಾ ಇವ ಇವನ್ ಬಿಡುವ
ಹೌದಾ? ಯೋಚನೆ ಮಾಡ್ಬೇಡ, ನಾನಿದ್ದೇನು ನಿನಗೆ. ಏ,
ಏ, ನಿನಗೆ
ಅಲ್ಲ, ನೀನ್ ಹಂಗಿದ್ದೆ ಅಂತ.
ಏ ಹಾಗಲ್ಲ,
ರಾಜ್ಯ ರಾಜ್ಯ ಸಿಗಬೇಕು, ವಾಲಿ ಸುಗ್ರೀವ ಕಾಳಗ ಪ್ರಾರಂಭ ಆಗ್ಬೇಕು.
ನಿನಗಂತ ಹೇಳಿದ್ರೆ ಹಾಗಲ್ಲ, ನಿನ್ನ ಸಹಾಯಕ್ಕೆ ನಾನಿದ್ದೇನೆ.
ಹಾ,
ನಿನಗೆ ಅರ್ಧ ಸಿಕ್ಕಿದ್ರೆ ಆಯ್ತಲ್ಲ.
ಹೌದಾ? ನಮ್ ಅಣ್ಣ ಹೋದ್ರೆ ಹಿಡಿಬೇಕು.
ಹಾ, ಹಾಗಾದ್ರೆ ಕಾಳಗ ಪ್ರಾರಂಭ ಮಾಡುವ.
ಕಾಳಗ ಅಣ್ಣ ವಜ್ರಬಾನು
ನಿನ್ನ ಅಣ್ಣನ ಹೆಸರೆಂತ? ಕೆಲವು ವಜ್ರಭಾನು. ಪಾ ಪಾ ಪಾ.
ಅವನು ಗೊತ್ತಿಲ್ಲ, ಮನೆ ಕಂಡಾಯ್ತಲ್ಲ.
ನೀನು ಹೀಗೆ ಕರೆ,
ಹೌದಾ? ನಮಗೆ ಸಿಗ್ಬೇಕು.
ಹಾಗಾದ್ರೆ.
ಹೌದಲ್ಲ?
ಹಾ
ಹಿಂದಿನಿಂದ ನಾನಿರ್ತೇನೆ, ಮುಂದೆ ಹೋಗಿ ಅಣ್ಣನಿಗೆ.
ಹಾ, ಸಹಾಯ ನಾ ಹೇಳ್ತೇವೆ.